Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕೋಲಾರ ಜಿಲ್ಲಾದ್ಯಂತ 3200 ಕೆರೆಗಳ ಒತ್ತುವರಿಯನ್ನು ಮೇ ತಿಂಗಳಲ್ಲಿ ಕಡ್ಡಾಯವಾಗಿ ಒತ್ತುವರಿ ತೆರವುಗೊಳಿಸುವ ಮುಖಾಂತರ ಕೆರೆ ಜಮೀನನ್ನು ಉಳಿಸುತ್ತೇವೆ, ಕೆರೆಯ ಜೀವನಾಡಿಗಳನ್ನು ಉಳಿಸುತ್ತೇವೆ ಅಂತ ಹೇಳಿರುವಂತಹ ಕೋಲಾರ ಜಿಲ್ಲಾಧಿಕಾರಿಗಳಾದಂಥ ಎಂ.ಆರ್. ರವಿ ಸಾಹೇಬರಿಗೆ ರೈತ ಸಂಘದಿಂದ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದರಂತೆ ಪೂರ್ವಜರು ಕಟ್ಟಿ ಬೆಳೆಸಿದಂತಹ ಕೆರೆಗಳ ವಿಸ್ತೀರ್ಣ ಎಷ್ಟಿದೆ ಅದನ್ನು ಮೂಲವಾಗಿ ಸಂಬಂಧಪಟ್ಟ ಆಯಾ ತಹಸೀಲ್ದಾರರಿಗೆ ಆದೇಶ ನೀಡುವ ಮುಖಾಂತರ, ಪತ್ರದ ಮುಖಾಂತರ ಆದೇಶ ನೀಡಿ ಈ ಕೆರೆಗಳ ನಿಮ್ಮ ವ್ಯಾಪ್ತಿಯಲ್ಲಿ ಅಂದರೆ ಮುಳಬಾಗಿಲು ಕೆರೆ ಎಷ್ಟು ಬರ್ತವೆ, ಮಾಲೂರು ಎಷ್ಟು ಬರ್ತವೆ, ಕೋಲಾರ ಜಿಲ್ಲೆ ಅಂತ 6 ತಾಲೂಕುಗಳಲ್ಲಿ ಆಯಾ ತಾಲೂಕಲ್ಲಿ ಎಷ್ಟು ಕೆರೆ ಬರ್ತವೆ, ಎಷ್ಟು ವಿಸ್ತೀರ್ಣ ಇತ್ತು, ಎಷ್ಟು ಒತ್ತುವರಿ ಆಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ನೆಪ ಮಾತ್ರಕ್ಕೆ ಕೋಲಾರ ಜಿಲ್ಲೆಯ ಕೆರೆಗಳನ್ನು ಒತ್ತುವರಿ ತೆರವುಗೊಳಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು JCB ಎತ್ಕೊಂಡು ಹೋಗ್ಬಿಟ್ಟು ಫೋಟೋ ಮತ್ತು ವಿಡಿಯೋಗೆ ಮಾಡಕಟ್ಟಿದ್ದೆ. ದಯವಿಟ್ಟು ಕೆರೆ ಒತ್ತುವರಿಗಳಿಗೆ ಕೈ ಹಾಕ್ಲೇಬೇಡಿ. ಯಾಕೆ ಹೇಳ್ತಾ ಅಂದರೆ ಇವತ್ತು ಕೆರೆಗಳು ಭೂಗಳ್ಳರ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮದ ಕಪಿಮುಷ್ಟಿಯಲ್ಲಿದೆ. ಆ ಭೂಗಳ್ಳರಿಗೆ ಬೆಂಗಾವಲಾಗಿ ಅವರ ಗುಲಾಮರಾಗಿ ಇಲ್ಲಿಯ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಕೋಲಾರ ಜಿಲ್ಲೆಯ 3200 ಕೆರೆಯಲ್ಲಿ ಕೋಲಾರದ ಹೃದಯ ಭಾಗದ ಕೋಲಾರಮ್ಮನ ಕೆರೆ 325 ಎಕರೆ ಒತ್ತುವರಿ ಆಗಿದೆ. ಕೋಡಿಕಣ್ಣೂರು ಕೆರೆ ಒತ್ತುವರಿ ಆಗಿದೆ, ಚುಯಿಪುರ್ ಕೆರೆ ಒತ್ತುವರಿ ಆಗಿದೆ. ಅದು ಏನು ಕೋಲಾರ ನಗರಕ್ಕೆ ಸೀಮಿತವಾಗಿರೋದು. ಆ ಕೋಲಾರ ನಗರದ ಕೆರೆ, ಕೋಲಾರಮ್ಮನ ಕೆರೆ ಏನಿದೆ ಅದು ಪ್ರಭಾವಿಗಳು ಬೈರೇಗೌಡ ನಗರ ಅಂತೇಳಿ ನಾಮಕರಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಅದರಲ್ಲಿರೋ ರಾಜಕಾಲುವೆಗಳು ಮತ್ತು ಕೆರೆ ಒತ್ತುವರಿಯನ್ನು ತೆರವುಗೊಳಿಸಿ ಮೊದಲನಾಗಿ ಹೇಳ್ತಾ ಇದ್ದೀವಿ. ಅದನ್ನು ಬಿಟ್ಟು ನೆಪ ಮಾತ್ರಕ್ಕೆ ಏನೋ ಇರೋ ಕೆರೆಯನ್ನು ಉಳಿಸ್ಬಿಟ್ಟು ಒತ್ತುವರಿಯನ್ನೆಲ್ಲ ಬಿಟ್ಬಿಟ್ಟು ಭೂಗಳ್ಳರಿಗೆ ಅದಕ್ಕೆ ಅವಕಾಶ ಮಾಡಿಕೊಟ್ಟು ಅದನ್ನು ಉಳಿಸೋಣಂತ ನೆಪ ಮಾತ್ರಕ್ಕೆ ಕೆರೆ ಒತ್ತುವರಿ ಮಾಡೋದು ಬೇಡ. ಮಾನ್ಯ ಜಿಲ್ಲಾಧಿಕಾರಿಗಳ ಮೇಲೆ ಅಪಾರವಾದ ಗೌರವ ಇದೆ. ಯಾಕಂದರೆ ನೀವು ಒಬ್ಬ ರೈತ ಮಗನಾಗಿ, ರೈತರಾಗಿ ಇವತ್ತು ರೈತರಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇದ್ದೀರಾ. ಅದು ಬೇರೆ ಕೆರೆಗಳ ಒಂದು ಒತ್ತುವರಿಗೆ ಕೈ ಹಾಕೋದು ಈ ಒಂದು ಬೆಟ್ಟ ಜೇನು ಗೂಡಿಗೆ ಕೈ ಹಾಕದಷ್ಟ ಮಟ್ಟಿಗೆ ಇವತ್ತು ಇರ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಎಲ್ಲ ಕೆರೆಗಳನ್ನು ಒತ್ತುವರಿ ಮಾಡ್ಕೊಂಡಿರೋದು ಪ್ರಭಾವಿ ರಾಜಕಾರಣಿಗಳು, ಅವರ ಹಿಂಬಾಲಕರೇ ಹೊರತುನು ಯಾರೂ ಸಣ್ಣ ಪುಟ್ಟ ರೈತರು ಮಾಡ್ಕೊಂಡಿಲ್ಲ. ಆ ರೈತರು ಒತ್ತುವರಿ ಮಾಡ್ಕೊಂಡಿದ್ರು ಸಹ ಕೆರೆ ತುಂಬಿ ಕೋಡಿ ಹೋದಾಗ ಆ ಕೋಡಿ ಎಲ್ಲಿ ಗಂಟ ಬರ್ತದೆ ಅದು ಬಿಟ್ಕೊಡ್ತಾರೆ. ಆದರೆ ಇವತ್ತು ಕೆರೆಗಳನ್ನೇ ಲೇಔಟ್ಗಳನ್ನು ಮಾಡಿ ಬಡವರಿಗೆ ನಿವೇಶನಗಳನ್ನು ಮಾಡುತ್ತಿರುವ ಸುಮಾರು ಒಂದು ಉದಾಹರಣೆಗಳು ಕೋಲಾರ ಜಿಲ್ಲಾದ್ಯಂತ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ಕಂದಾಯ ಅಧಿಕಾರಿಗಳನ್ನು ಸಭೆ ಕರೆದು ಏನು ಮೇ 10ನೇ ತಾರೀಕಿಂದ ಮೇಲೆ ಕೆರೆ ಒತ್ತುವರಿ ತೆರವುಗೊಳಿಸಲು ಮುಂದಾಗಿದ್ದೀರಾ, ಅದನ್ನು ಕಡ್ಡಾಯವಾಗಿ ನಿಷ್ಪಕ್ಷಪಾತವಾಗಿ ಮೂಲ ಕೆರೆ ವಿಸ್ತೀರ್ಣವನ್ನೇ ಒಂದು ಕೈಗೆತ್ತಿಕೊಳ್ಳುವ ಮುಖಾಂತರ ಒತ್ತುವರಿ ತೆರವುಗೊಳಿಸಬೇಕು. ಅದನ್ನು ಬಿಟ್ಟು ಇವಾಗ ಒತ್ತುವರಿಯನ್ನೆಲ್ಲ ಬಿಟ್ಟುಬಿಟ್ಟು ಇರೋ ಕೆರೆಯನ್ನು ಉಳಿಸಿ ನಾವು ಫೆನ್ಸಿಲಿಂಗ್ ಹಾಕ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ರೈತ ಸಂಘ ಸಂಪೂರ್ಣವಾಗಿ ಒಪ್ಪೋದಿಲ್ಲ.
ಯಾಕಂದರೆ ನಮ್ಮ ಕೆರೆ ನಮ್ಮ ಹಕ್ಕು. ನಮ್ಮ ಕೆರೆ ಉಳಿದರೆ ನಮ್ಮ ಗ್ರಾಮೀಣ ಜನೇಶದ ಜನರ ಬದುಕು ಉಳಿತದೆ. ಅದನ್ನು ಬಿಟ್ಟು ತಾವುಗಳು ನಿಮ್ಮ ಆದೇಶವನ್ನು ಉಲ್ಲಂಘನೆ ಮಾಡುವ ಈ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ಮೂಲ ಸರ್ವೆ, ಆ ಮೂಲ ಕೆರೆಯ ವಿಸ್ತೀರ್ಣದ ಒಂದು ಸಂಪೂರ್ಣ ಮಾಹಿತಿಯನ್ನು ಪಡೆದು ಎಲ್ಲ ಕೆರೆ ಯಾರೇ ಪ್ರಭಾವಿಯಾಗಲಿ ಕೆರೆ ಒತ್ತುವರಿಯನ್ನು ತೆರವುಗೊಳಿಸಿ, ಕೆರೆಗಳನ್ನು ಉಳಿಸಿ, ಈ ಮಳೆ ನೀರನ್ನು ಕರೆಕ್ಟ್ ಸಮಗ್ರವಾಗಿ ಸಂಗ್ರಹ ಮಾಡುವ ಮುಖಾಂತರ ಕೆರೆಗಳ ಅಭಿವೃದ್ಧಿ ಆಗಬೇಕು, ಅಂತರ್ಜಲ ಹೆಚ್ಚಳ ಮಾಡಬೇಕು, ಕೆಸಿ ವ್ಯಾಲಿ ನೀರಿನಿಂದ ಕೋಲಾರ ಜಿಲ್ಲೆಯನ್ನು ಮುಕ್ತಿ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಕೈ ಮುಗಿದು ಬೇಡ್ಕೊಂತೇವೆ.